ಶ್ರೀ ಲಕ್ಷ್ಮೀ ರಮಣ ಪಾಲಕ ರಾಮ ರಾಮ ಗೋವಿಂದ.
ಪಶ್ಚಾತ್ ಮಂಗಲಮಃ ನಿರಾಂಜನ ದೀಪಂ ಸಮರ್ಪಯಾಮಿ. ತದ್ವಾಯಾಮಿ ಬ್ರಹ್ಮಣಾವದಮಾನಸ ಶಾಸ್ತ್ರೇ ಯಜಮಾನೋ ಪಿತೃಭ್ಯಃ ಹೇಳಮಾನೋ ಮೇ ಹಪೋದ್ಯರ್ಷಂ ಸಮಾನಾಯ ಶ್ರೋಮುಷಿಃ. ಭೂರ್ಭುವಃ ಸ್ವಃ ವರುಣಾಯ ನಮಃ. ಭೂರ್ಭುವಃ ಸ್ವಃ ವರುಣಾಯ ನಮಃ. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಕಲಶಸ್ಯ ಮುಖೇ ವಿಷ್ಣು ಕಂಠೇ ರುದ್ರಸಮಾಶ್ರಿತಾ ಮೂಲೆ ತತ್ರ ಶ್ವೇತ ಬ್ರಹ್ಮವತಿ ಮಾತೃಣಾ ಸ್ಮೃತ ಕುಕ್ಷತೋ ಸಾಗರ ಸರ್ವೇ ಸಪ್ತದ್ವೀಪ.
ಇಲ್ಲ.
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 ವಿವೇಕ
ಚೇರ್ದಿವ ಹಾಂ ತಿಂದು ಹೊರ್ತಾರೆ. ಚೇರ್ ನಾಲ್ಕು ಚೇರ್ ನಾಲ್ಕ ಚೇರ್ ನಾಲ್ಕ
ಅಂಗಡಿ.
इधर दो मग्गिले दोस्तों ವೆರಿ ಗುಡ್. कितने ಕೆಲಸ
ಹಂಗ ಬೇರಂಗ
ಹಾಂ.
ಉದು ಎಕ್ಕ ಜಾವ ಹಾ ಪಾಕ ಪಾಕ ए पाय घेत नाही घेत नाही.
खुर्ची बहुत सफाई दिसता.
ಬನ್ನಿ ಬನ್ನಿ.
ಅದರಿಂಬು ನೋಡಿ ನಡೆ ಸಂಬಿಗ ಅಂಬಿಗ ನಿನ್ನ ನಂಬಿದೆ ಜಗದಂಬಾರ.
ಚರಣ ಕಮಲಾರ್ತಿ ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.
उशिनाका उशिनाका सकल करे सकल करे सकल करे सकल सकल करे सकल करे.
रे हाईट.
हा
आता घेतला लोक सकळ घेतला कशाला?
योजना उघड ह्या दे. बस.
ನಮೋ ವೆಂಕಟೇಶ ನಮೋ ತಿರುಮಲೇಶ, ನಮೋ ವೆಂಕಟೇಶ ನಮೋ ತಿರುಮಲೇಶ. ಮಹಾನಂದವಾಯ್ತು ಈ ಮಹಾರೂಪ ಕಂಡು, ಮಹಾನಂದವಾಯ್ತು ಈ ಮಹಾರೂಪ ಕಂಡು. ನಮೋ ವೆಂಕಟೇಶ ನಮೋ ತಿರುಮಲೇಶ, ನವ ನಮೋ ತಿರುಮಲೇಶ.
ಶುದ್ಧ ಗಾಳಿ ಸಿಗಲಿ, ಶುದ್ಧ ನೀರು ಸಿಗಲಿ, ಪ್ರಶಾಂತ ವಾತಾವರಣ ಇರಲಿ, ಹಸಿರಿನಿಂದ ತುಂಬಿರಲಿ, ಮನಸ್ಸಿಗೆ ಉಲ್ಲಾಸ ಕೊಡಲಿ ಎನ್ನುವ ಭಾವನೆಯಿಂದ ಅಂಥ ಸ್ಥಳವನ್ನು ಹುಡುಕಿ ವನಭೋಜನೋತ್ಸವವನ್ನು ಆಚರಿಸುತ್ತೇವೆ. ನಾವು ಸಹ ಹಾಗೆ ಆಚರಿಸ್ತೇವೆ. ಈ ವನಭೋಜನ ಆಚರಿಸುವಂಥ ಸ್ಥಳಗಳನ್ನು ಪರಿಶೀಲಿಸಿದಾಗ ಇದರ ಸತ್ಯಾರ್ಥತೆ ಗೊತ್ತಾಗ್ತಾ ಇದೆ. ಅಲ್ಲಿ ನೈವೇದ್ಯ ಮಾಡಲ್ಪಟ್ಟಂತಹ ಫಲ ಪುಷ್ಪಗಳನ್ನು ನಾವು ಸವಾಲಾಗಿ ಇಲ್ಲಿ ವಿತರಿಸುತ್ತೇವೆ. ಎಲ್ಲವರಿಗೂ ಇಲ್ಲಿ ಮುಕ್ತ ಅವಕಾಶವಿದೆ. ಒಂದು ಮೂಸುಂಬಿ, ಒಂದು ಪೇರ್ಲೆ ಹಣ್ಣು, ಒಂದು ದಾಳಿಂಬ, ಒಂದು ಸೇಬು ಹಣ್ಣು, ಒಂದು ಬಾಳೆಹಣ್ಣು ಮತ್ತು ಪ್ರಸ ಪಂಚ ಫಲಗಳು. ದೇವಪ್ರಸಾದ ಎರಡುನೂರು ರೂಪಾಯಿ, ಎರಡುನೂರ ಐದು ಹೇಳಬೇಕು, ಐದುನೂರ ಒಂದು, ಹಾಂ ಐನೂರ ಒಂದು, ಐದುನೂರ ಒಂದು. ಒಂದು ದಾಳಿಂಬ, ಒಂದು ಪೇರ್ಲೆ ಹಣ್ಣು, ಒಂದು ಮೂಸಂಬಿ ಹಣ್ಣು, ಒಂದು ಸೇಬು ಹಣ್ಣು, ಒಂದು ಸಣ್ಣ ಬಾಳೆಹಣ್ಣು.
ಐನೂರ ಒಂದು
ಐದುನೂರ ಐವತ್ತು, ಆರುನೂರು, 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 ಏಳ್ನೂರು ರೂಪಾಯಿ ಒಂದನೇ ಸವಾಲ್, ಏಳ್ನೂರು ರೂಪಾಯಿ ಎರಡನೇ ಸವಾಲ್, ಏಳ್ನೂರು ರೂಪಾಯಿ ಎರಡನೇ ಸವಾಲ್, ಏಳ್ನೂರು ರೂಪಾಯಿ ಮೂರನೇ ಸವಾಲ್. ಸತೀಶ್ ಶೇಷಗಿರಿ ಶೇಟ್ ಕೆಕ್ಕಾರ್, ಸಂತೋಷ್ ಶೇಷಗಿರಿ ಶೇಟ್ ಕೆಕ್ಕಾರ್, ವಿಠಲ್ ರಾಮಚಂದ್ರ ಶೇಟ್ ಹೊಳಲ್ಕೆರೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಜಾತಿ ಭೇದವೆಲ್ಲ ಮರೆತು ನಾವೆಲ್ಲರೂ ಒಂದು ಎನ್ನುವಂತೆ ನಾನು ಇಲ್ಲಿ ಕರಿಬೇಕಾದ್ರೆ ಹೆಸರು ಹೇಳ್ಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಹೋಗಿದ್ದನ್ನು ನೋಡಿದ್ದೇನೆ. ಅದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಈ ವರ್ಷ ಇಪ್ಪತ್ತಾರು ಸಾವಿರದ ಎಪ್ಪತ್ತು ರೂಪಾಯಿ ಈ ಸವಾಲಿನ ಹಣದ ಸವಾಲಿನಿಂದ ಬಂದ ಪ್ರಸಾದದ ಹಣವಾಗಿದೆ.
ಆರು. ನೀನು ಫಸ್ಟ್ ಇಪ್ಪತ್ತೇಳು ಗೆಸ್ ಕಲ್ಲ
ಇಪ್ಪತ್ತಾರು ಸಾವಿರದ ಎಪ್ಪತ್ತು ರೂಪಾಯಿ. ಧನ್ಯವಾದಗಳು.
ತೋರಿಸ್ಲಿಕ್ಕೆ ವಸ್ತು ಇಲ್ಲ.
ವ್ಯಾಯಾಮ ಎಂತ ಬೊಜ್ಜದ ವ್ಯಾಯಾಮ ಮಾರಿ ಅಪರಾತ್ರಿಯಲ್ಲಿ ವ್ಯಾಯಾಮ ಹಾಗೆ ಮಾಡುದ. ಬಾಬಾ ರಾಮದೇವ್ ಟಿವಿಯಲ್ಲಿ ನೋಡಿಲ್ಲ, ಕಚ್ಚಿ ಹಾಕೊಂಡು ನಾ ಮಾಡ್ತೇನೆ ನೋಡು. ಹೀಗೆಲ್ಲ ವ್ಯಾಯಾಮ ಮಾಡ್ಬೇಕು. ದೇವಪ್ರಸಾದ, ಓ ದೇವಪ್ರಸಾದ, ಆ ಒಂಚೂರು ಪಾನ್ ಕೊಡ, ಪಾನ್ ಪಾನ್.
ಅಜ್ಜ. ಏನಜ್ಜ? ಪಾನ?
ಅದು ಪಾನ.
ಪಾನ್ ನನ್ನ ಹತ್ರ ಇಲ್ಲ ಅಜ್ಜ, ಇಲ್ಲೇ ಬೀಳಂಗಿಲ್ಲ ಉಂಟ ನೋಡಿ.
ಅದು ಪಾನ್ ಮಾತಾಡ್ತಾರ, ಪಾನ್ ಪಾನ್.
ಓ ಫೋನಾ?
ಕೊಡು.
ತಗೊಳ್ಳಿ ಅಜ್ಜ, ತಗೊಳ್ಳಿ ಫೋನು, ಐಫೋನ್ ಅಜ್ಜ, ವೆರಿ ಕ್ವಾಲಿಟಿ. ಏನ್ ಮಾಡ್ತಾ ಇದ್ದೀರಿ?
ನೀನ್ ನಂಬರ್ ಹೊಡಿಲಿಕ್ಕಿಲ್ಲ ಮಾರ್ರೆ.
ಅದು ಕಾಲಲ್ಲಿ ಒತ್ತೋದಲ್ಲ.
ಕಾಲಿಂದ ಒತ್ತಿದ್ರು ಒಂದೇ, ಕೈಯಿಂದ ಒತ್ತಿದ್ರು ಒಂದೇ, ಅದೇ ನಂಬರಕ್ಕೆ ಹೋಗುದು. ನಂಬರ್ ಹೊಡಿಲಿಕ್ಕೆ ಅಂದ್ರೆ ಮೊಬೈಲ್ ಹೊಡೆದಾಗ್ತಿಲ್ಲ ಅಲ್ವಾ? ಅಲ್ವಾ ಮುನ್ಸಿಪಾಲ್ಟಿಯಾ? ನಿಮ್ಗೆ ಎಷ್ಟು ಸಲ ಹೇಳುದು ನಾನು, ಆ ಎದುರಿನ ಕ್ಯಾಂಟೀನ್ ಅಪ್ಪಣ್ಣ ಅವನ ಹೋಟೆಲ್ನ ಗಲೀಜ್ ನೀರು ತಂದು ನಮ್ಮನೆ ಮುಂದೆ ಹಾಕ್ತಾ. ಹೌದು, ಆ ನಮ್ ನೀ ಅಲ್ಲಾಡ್ಬೇಡ ಮಾರಾಯ, ಆ ನಮ್ಗೆ ರೋಗ ಬರ್ತಾ ಉಂಟು, ಇಲ್ಲಿ ಜ್ವರ ಹಂದಿ ಜ್ವರ ಮಲೇರಿಯಾ, ನಾವಿಲ್ಲಿ ಸ ನೀ ಅಲ್ಲಾಡ್ಬೇಡ ಮಾರಾಯ.
ಎಲ್ಲಿ ಅಂತ ಹುಡುಕಲಿ ಕನ್ನಡದ ಹುಡುಗಿ? ನೀನು ಕನ್ನಡದ ಹುಡುಗಿ ಹುಡುಕುದು ಬೇಡ, ಅಲ್ಲೊಂದು ದೊಡ್ಡ ಚಡ್ಡಿ ಕಳೆದೋಗಿದೆ, ಅದನ್ನು ಹುಡುಕಿ ಕೊಡು. ಬಂದ ಕನ್ನಡದ ಹುಡುಗಿ, ಕನ್ನಡದ ಹುಡುಗಿ. ಮಾತಾಡ ಅಲ್ಲಿ.
ಎಂತದ ಎಂತದ? ಅಯ್ಯೋ, ಇವೆಂತ ಮೂಕ್ನ ಮಾರ್ರೆ. ಏ, ಎಂತದ?
ಲೈಸೆನ್ಸ್ ಎಲ್ಲಿ?
ಯಾವುದು?
ಲೈಸೆನ್ಸ್, ಲೈಸೆನ್ಸ್ ಎಲ್ಲಿ ಹಿಂದೆ?
ಆ ಶಬ್ದವೇ ಸೇರ್ಲಿಲ್ಲ ಬರಲ್ಲ. ಪುನಃ ನಾನು ಕೆಕ್ಕಾರ ಸಾರಿ ಹೋಯ್ಕಾಯ್ತು ಈಗ. ಯಾವುದು?
ಲೈಸೆನ್ಸ್ ಎಲ್ಲಿ ಮಾರಾಯ?
ಆ ಲೈಸೆನ್ಸ್ ನಡ್ಕೊಂಡು ಬಂದ್ರು ಲೈಸೆನ್ಸ್ ಬೇಕನೋ? ನಮ್ಮ ಹತ್ರ ಏಳು ಚಕ್ರ ಸ್ಕೂಟ್ ಉಂಟು, ಮೂರು ಚಕ್ರದ ರಿಕ್ಷಾ ಉಂಟು, ನಾಲ್ಕು ಚಕ್ರ ಕಾರ್ ಉಂಟು, ಆರು ಚಕ್ರ ಲಾರಿ ಉಂಟು, ಎಂಟು ಚಕ್ರ ಟಿಪ್ಪರ್ ಉಂಟು, ಹತ್ತು ಚಕ್ರ ಬೈಲಿನ ಉಂಟು, ಹನ್ನೆರಡು ಚಕ್ರ ಉಂಟು, ಹತ್ತು ಚಕ್ರ ಉಂಟು, ಹತ್ತು ಚಕ್ರ ಉಂಟು, ಉಂಟು, ಉಂಟ ನಾನು.
ಏನದಲ್ಲ,
ಅದು ರೈಲಿನ ಚಕ್ರ. ರೈಲಿನ ಚಕ್ರ ಲೆಕ್ಕ ಮಾಡುವಾಗ ಒಂದು ಹುಡುಗಿ ಪಾಸ್ ಆಯ್ತು. ಆ ಹುಡುಗಿಗೆ ಹೀಗೆ ಮಾಡಿ ಮೂಸುವಾಗ ರೈಲ್ ಪಾಸ್ ಆಯ್ತು. ನಮ್ಮ ಲೆಕ್ಕ ಎಲ್ಲ ಫೇಲ್ ಆಯ್ತು.
ಲೈಸೆನ್ಸ್ ಎಲ್ಲಿ ಮಾರಾಯ?
ಲೈಸೆನ್ಸ್. ನಮ್ಮ ಅಪ್ಪ ಎಂತ ಕಳಬಟ್ಟಿ ವ್ಯಾಪಾರ ಮಾಡ್ತಾರ, ನಮ್ಮ ಅಪ್ಪ ಅಪ್ಪ ಎಂತ ಸ್ಮಗ್ಲಿಂಗ್ ವ್ಯಾಪಾರ ಮಾಡ್ತಾರ, ನಮ್ಮ ಅಪ್ಪ ಗಂಧದ ವ್ಯಾಪಾರ ಮಾಡ್ತಾರ. ನಮ್ಮ ಹೋಟೆಲ್ ಸರ್ಚ್ ಮಾಡಿ ಮೂಸಿ ನೋಡ, ನಮ್ಮ ಅಪ್ಪನ ಬೇವರು ವಾಸನೆ ಬಿಟ್ಟು ಬೇರೆ ಎಂತ ಉಂಟು ನೋಡ.
ಆರೋಗ್ಯ, ಆರೋಗ್ಯ.
ಆ, ನೋಡಿ ಸ್ವಾಮಿ, ನಿಮ್ಮ ಆರೋಗ್ಯ ಹಾಲು ಸರಿಯಾದ ಸಮಯಕ್ಕೆ ಬರುವುದಿಲ್ಲ. ನಾವು ನೆಕ್ಸ್ಟ್ ಟೈಮ್ ಆರೋಗ್ಯ ಹಾಲನ್ನು ತೆಗೆದುಕೊಳ್ಳುತ್ತೇವೆ.